ಮಾನ್ಯ ಸಭಾಪತಿಗಳೇ, ಹಿಂದಿನ ಸರ್ಕಾರ ಚುನಾವಣೆಗೆ ಮೊದಲು ಒಟ್ಟಾರೆ 2,95,000 ಕಾರ್ಡುಗಳು ಬಾಕಿ ಇತ್ತು. ಅದನ್ನೆಲ್ಲ ವಿಮರ್ಶೆ ಮಾಡಿ ಸುಮಾರು 2,35,162 ಕಾರ್ಡು ಅರ್ಹತೆ ಪಡೆದಿವೆ, BPL ಒಳಗಡೆ ಬರ್ತದೆ. 56,930 ಅವು BPL ಕೆಳಗಡೆ ಬರೋದಿಲ್ಲ. ಈ 2,36,152 ಕಾರ್ಡಲ್ಲಿ 62,000 ಕಾರ್ಡನ್ನು ಈಗಾಗಲೇ ಪಟ್ಟಿಗೆ ತಂದು ಪಡಿತರ ಚೀಟಿಯ ಇದರ ಮೇಲೆ ಅವರಿಗೆ ದವಸ ಧಾನ್ಯಗಳನ್ನು ಕೊಡೋ ಏರ್ಪಾಟಾಗಿದೆ. ಉಳಿದ 1,73,000 ಕಾರ್ಡ್ಗಳಿಗೆ ಈಗಾಗಲೇ ಅದನ್ನು ವಿಮರ್ಶೆ ಮಾಡಿ, ಪರಿಷ್ಕರಣೆ ಮಾಡಿ, ಸ್ಕ್ರೂಟ್ನಿ ಮಾಡಿದ್ದೇವೆ. ಆದಷ್ಟು ಬೇಗ 1,73,000 ಕಾರ್ಡ್ಗೆ ನಾವು ಆದಷ್ಟು ಬೇಗ ದವಸ ಧಾನ್ಯಗಳನ್ನು ಕೊಡುವಂಥ ಏರ್ಪಾಟನ್ನು BPL card ಒಳಗಡೆ ಬರ್ತಾರೆ ಅವರು, ಅವರಿಗೆ ವಿತರಣೆ.